ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾಗಿದ್ದೆ. ಭೇಟಿಯಾಗಿ ಕೇಳಿದ್ರು ಏನೇನಾಯಿತು ಅಂತ. ನಾನು ಹೇಳಿದೆ ವಿಚಾರಗಳನ್ನ, ಹಿಂಗೆ ಹಿಂಗೆ ಆಗಿದ್ದು, ಒಂದು ವಾರ ಹತ್ತು ದಿನದಲ್ಲಿ ಮತ್ತೆ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋಂಥ ಕೆಲಸ ಮಾಡೋಣ, ನೀನೇನು ಪಕ್ಷ ವಿರೋಧಿ ಕೆಲಸ ಏನು ಮಾಡಲಿಲ್ಲ, ಅದು ಪಕ್ಷದಿಂದ ಅಮಾನತು ಮಾಡಿದ್ದಾರೆ, ಇಷ್ಟು ಟೈಮು ಏನೋ ಇಷ್ಟು ವರ್ಷ ಅಂತ ಏನು ಇಲ್ಲ ಅದು, ಹಂಗಾಗಿ ಪಕ್ಷಕ್ಕೆ ಇವಾಗ ಮತ್ತೆ ಸೇರ್ಪಡೆ ಮಾಡಿಸ್ಕೊತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ.
ಕಷ್ಟಕಾಲದಲ್ಲಿ ಪಕ್ಷದ ಜೊತೆ ನಿಂತವರನ್ನು ಕೈ ಬಿಡಲ್ಲ ಎಂದು ಡಿಕೆಶಿ ಹೇಳಿದ್ದಾರಂತೆ ರಾಜೀವ್ ಗೌಡ ಸ್ಪಷ್ಟನೆ. ಶಿಡ್ಲಘಟ್ಟ ಪೌರಾಯುಕ್ತೆಗೆ ನಿಂದಿಸಿದ್ದಾರೆ ಎಂಬ ಆರೋಪದ ಪ್ರಕರಣಕ್ಕೆ ಸಂಬಂಧಿಸಿ ಕಾಂಗ್ರೆಸ್ ಪಕ್ಷದಿಂದ ಅಮಾನತಾಗಿದ್ದ ರಾಜೀವ್ ಗೌಡ ಅವರು ಅಮಾನತು ಕುರಿತು ಪ್ರತಿಕ್ರಿಯೆ ನೀಡಿದ್ದು, ಪ್ರಕರಣದ ನಂತರ ಪಕ್ಷದ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರನ್ನು ಭೇಟಿಯಾಗಿ ಸಂಪೂರ್ಣ ಮಾಹಿತಿ ನೀಡಿರುವುದಾಗಿ ಹೇಳಿದರು. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಗ್ರಾಮದ ಬಳಿ ಮಾಧ್ಯಮದವರೊಂದಿಗೆ ಮಾತನಾಡಿದ ರಾಜೀವ್ ಗೌಡ, ಘಟನೆ ನಡೆದ ಬಳಿಕ ನಾನು ಡಿಕೆ ಶಿವಕುಮಾರ್ ಅಣ್ಣನವರನ್ನು ಭೇಟಿ ಮಾಡಿ ಏನೇನು ನಡೆದಿದೆ, ಯಾವ ರೀತಿ ಘಟನೆಗಳು ನಡೆದಿವೆ ಎಂಬುದನ್ನು ವಿವರವಾಗಿ ತಿಳಿಸಿದ್ದೇನೆ. ಶಿಡ್ಲಘಟ್ಟದಲ್ಲಿಯೂ ಈ ಹಿಂದೆಯೂ ಸಿಎಂ ಕಾರ್ಯಕ್ರಮದ ವೇಳೆ ನಮ್ಮ ಪಕ್ಷದ ಬ್ಯಾನರ್ಗಳನ್ನು ತೆರವುಗೊಳಿಸಿದ್ದ ಘಟನೆಗಳ ಹಿನ್ನೆಲೆಯನ್ನು ಅವರ ಗಮನಕ್ಕೆ ತಂದಿದ್ದೇನೆ. ಈ ಎಲ್ಲ ವಿಚಾರಗಳನ್ನು ಬರವಣಿಗೆಯಲ್ಲಿ ನೀಡುವುದಾಗಿ ಅವರು ಸೂಚಿಸಿದ್ದರು. ಅದರಂತೆ ಸಂಪೂರ್ಣ ವಿವರಣೆಯನ್ನು ಲಿಖಿತವಾಗಿ ಸಲ್ಲಿಸಿದ್ದೇನೆ ಎಂದು ಹೇಳಿದರು. ಇನ್ನು ಪಕ್ಷದಿಂದ ವಿಧಿಸಲಾದ ಅಮಾನತು ಶಾಶ್ವತವಲ್ಲ ಎಂಬ ಭರವಸೆಯನ್ನು ಡಿಕೆ ಶಿವಕುಮಾರ್ ನೀಡಿದ್ದಾರೆ ಎಂದು ರಾಜೀವ್ ಗೌಡ ತಿಳಿಸಿದರು. ಒಂದು ವಾರ ಅಥವಾ ಹತ್ತು ದಿನಗಳೊಳಗೆ ನನ್ನನ್ನು ಪುನಃ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವ ಪ್ರಕ್ರಿಯೆ ನಡೆಯಲಿದೆ ಎಂದು ಹೇಳಿದರು. ನಾನು ಯಾವುದೇ ಪಕ್ಷ ವಿರೋಧಿ ಕೆಲಸ ಮಾಡಿಲ್ಲ ಎಂಬುದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಮಾನತು ಎಂದರೆ ಇಷ್ಟು ವರ್ಷ, ಇಷ್ಟು ಸಮಯ ಎನ್ನುವಂಥದ್ದಲ್ಲ, ಇದು ತಾತ್ಕಾಲಿಕವಾಗಿರುತ್ತದೆ ಎಂದು ಭರವಸೆ ನೀಡಿದ್ದಾರೆ ಎಂದರು. ಮುಂಬರುವ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳ ಹಿನ್ನೆಲೆಯಲ್ಲಿ ಪಕ್ಷ ಸಂಘಟನೆಗೆ ಸಕ್ರಿಯವಾಗಿ ಕೆಲಸ ಮಾಡುವಂತೆ ಸೂಚನೆ ನೀಡಿರುವುದಾಗಿ ರಾಜೀವ್ ಗೌಡ ಹೇಳಿದರು. ಕಷ್ಟಕಾಲದಲ್ಲಿ ಪಕ್ಷದ ಜೊತೆ ನಿಂತವರನ್ನು ಕಾಂಗ್ರೆಸ್ ಯಾವತ್ತೂ ಕೈ ಬಿಡುವುದಿಲ್ಲ ಎಂಬುದು ಪಕ್ಷದ ಸಿದ್ಧಾಂತ. ಯಾವುದೇ ಕಾರಣಕ್ಕೂ ಪಕ್ಷವನ್ನು ಬಿಡಬೇಡಿ, ನಾವು ನಿಮ್ಮ ಜೊತೆಯಲ್ಲಿದ್ದೇವೆ ಎಂದು ಡಿಕೆಶಿ ಅಣ್ಣನವರು ಹೇಳಿದ್ದಾರೆ ಎಂದು ಅವರು ಹೇಳಿದರು. ಒಟ್ಟಾರೆ ಶಿಡ್ಲಘಟ್ಟ ಪೌರಾಯುಕ್ತೆಗೆ ನಿಂದನೆ ಪ್ರಕರಣದ ಹಿನ್ನೆಲೆಯಲ್ಲಿ ಉಂಟಾಗಿದ್ದ ಗೊಂದಲ ಶಮನವಾಗುವ ಲಕ್ಷಣಗಳು ಕಾಣಿಸಿಕೊಂಡಿದ್ದು, ರಾಜೀವ್ ಗೌಡ ಅವರಿಗೆ ಪುನಃ ಕಾಂಗ್ರೆಸ್ ಸೇರ್ಪಡೆಗೆ ನಾಯಕತ್ವದಿಂದ ಸಕಾರಾತ್ಮಕ ಸ್ಪಂದನೆ ದೊರೆತಿದೆ ಎನ್ನಲಾಗುತ್ತಿದೆ.
ನಾನು ಈಗ ಇದೆಲ್ಲ ಇನ್ಸಿಡೆಂಟ್ ಆದಮೇಲೆ ಹೋಗಿ ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾಗಿದ್ದೆ. ಭೇಟಿಯಾಗಿ ಕೇಳಿದ್ರು ಏನೇನಾಯಿತು ಅಂತ. ನಾನು ಹೇಳಿದೆ ವಿಚಾರಗಳನ್ನ, ಹಿಂಗೆ ಹಿಂಗೆ ಆಗಿದ್ದು, ಏನೇನು ಇನ್ಸಿಡೆಂಟ್ಸ್ ನಡೀತು ಮುಂಚೆ ಯಾಕೆ ನಾನು ಹೇಳಿದೆ, ಹಿಂದೆ ನಮ್ಮದು ಕಾರ್ಯಕ್ರಮ C M programme D C M programme ಆದಾಗ ಈ ರೀತಿ ಬ್ಯಾನರ್ ತೆಗೆದಿದ್ರು, ಅದಕ್ಕೋಸ್ಕರ ನಾನು ಅವತ್ತು ಅವ್ರನ್ನ ಕೇಳಿದ್ದೆ. ಬೇರೆ ಪಕ್ಷದವ್ರದ್ದು ಬ್ಯಾನರ್ಗಳು ಹಂಗೆ ಬಿಟ್ಟು ನಮ್ಮದು ಇದು ಮಾಡಿದ್ರಣ್ಣ, ಹಂಗಾಗಿ ಇದು ಕೂಡ ಇವತ್ತೂ ಹಂಗೆ ಮಾಡ್ತಾಯಿದ್ರು. ಹಂಗಾಗಿ ನೆಕ್ಸ್ಟು ನಮ್ಮದು ಬ್ಯಾನರ್ಗಳ ವಿಚಾರ ಬಂದಾಗ ತಿರ್ಗಿ ಯಾರು ನಮ್ಮ ಕಾರ್ಯಕರ್ತರ ಜೊತೆ ನಾವು ನಿಲ್ಲಿಲ್ಲ ಅಂದರೆ ಅಕಸ್ಮಾತ್ ನಾಳೆ ನಮ್ಮ ಬ್ಯಾನರ್ ಕಟ್ಟೋಕ್ಕೂ ಪಕ್ಷ ಕಟ್ಟೋಕ್ಕೂ ಯಾರು ಇಲ್ದಂಗೆ ಆಗ್ತಾರಣ್ಣ, ಹಂಗಾಗಿ ಹಿಂಗಾಯ್ತು ಅಂತಂದೆ. ಅವ್ರು ಅವರೆಲ್ಲ ಮಾಹಿತಿ ತಿಳ್ಕೊಂಡಿದ್ರು. ಆಮೇಲೆ ಹೇಳಿದ್ರು, ನನಗೂ ಗೊತ್ತಾಯಿತು, ಇದೇನು ತಲೆ ಕೆಡಿಸ್ಕೊಳ್ಳೋಂಥದ್ದಿಲ್ಲ, ನೀನು ರೈಟಿಂಗಲ್ಲಿ ಏನೇನು ಆಯಿತು ಅನ್ನೋದನ್ನೊಂದು ರೈಟಿಂಗಲ್ಲಿ ಕೊಡು ಅಂತ ಹೇಳಿದ್ರು, ಕೊಟ್ಟಿದ್ದೀನಿ. ಅವರು ಹೇಳಿದಾರೆ ಒಂದು ವಾರ ಹತ್ತು ದಿನದಲ್ಲಿ ಮತ್ತೆ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋಂಥ ಕೆಲಸ ಮಾಡೋಣ, ನೀನೇನು ಪಕ್ಷ ವಿರೋಧಿ ಕೆಲಸ ಏನು ಮಾಡಲಿಲ್ಲ, ಇರಲಿ ಈ ವಿಚಾರದಲ್ಲಿ ನೀನು ಅವತ್ತು ಕೊಟ್ಟಾಗ ಒಂದು ವಾರ ನೋಟಿಸ್ ಕೊಟ್ಟಿದ್ವಿ, ಅವತ್ತು ನೀನು ಇಲ್ಲದೇ ಇರೋದ್ರಿಂದ ಕಾರಣಾಂತರಗಳಿಂದ ಕೊಡೋಕ್ಕಾಗಲಿಲ್ಲ, ಈಗಲೂ ಕೊಡ್ಬೋದು ಕೊಡು ಅಂತ ಹೇಳಿದ್ದಾರೆ. ಅದು ಪಕ್ಷದಿಂದ ಅಮಾನತು ಮಾಡಿದ್ದಾರೆ, ಇಷ್ಟು ಟೈಮು ಏನೋ ಇಷ್ಟು ವರ್ಷ ಅಂತ ಏನು ಇಲ್ಲ ಅದು, ಹಂಗಾಗಿ ಪಕ್ಷಕ್ಕೆ ಇವಾಗ ಮತ್ತೆ ಸೇರ್ಪಡೆ ಮಾಡಿಸ್ಕೊತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಮತ್ತು ನನಗೆ ಇನ್ನೂ ಒಂದು ಮಾತು ಹೇಳಿದ್ದಾರೆ, ಈಗ ಪಂಚ ಸ್ಥಳೀಯ ಚುನಾವಣೆಗಳು ಗ್ರಾಮ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ, ಹೋಗಿ ನೀನು ಪಕ್ಷ ಕಟ್ಟುವಂಥ ಕೆಲಸ ಮಾಡು, ನೀನು ಪಕ್ಷದಲ್ಲಿ ಕಷ್ಟಕಾಲದಲ್ಲಿ ನಿಂತಿದೀಯಾ, ನೀನು ಯಾವುದೇ ಕಾರಣಕ್ಕೂ ಬಿಡೋಂಥ ಮಾತೇ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ನಾವು ಏನು ಆಕ್ಟಿವ್ ಆಗಿ ಇದ್ದಾರೆ ಅಂಥವ್ರಿಗೆ ಯಾವತ್ತೂ ಕೂಡ ನಾವು ಕಡೆ ಕೊನೆಗಾಣಿಸೋದಿಲ್ಲ, ಖಂಡಿತವಾಗಿ ನಿನಗೆ ನಾವು ಇದ್ದೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. Thank you.
Great India electronics ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಶುಭಾಶಯಗಳು. ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು. ಇಂದೇ ಭೇಟಿ ಕೊಡಿ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್.
ಅಮೀರ್ ಬಾಬಾ ದರ್ಗಾ ಹತ್ತಿರ, ದಿಬ್ಬೂರಹಳ್ಳಿ ರಸ್ತೆ, ಸಿಡ್ಲಘಟ್ಟ. ಕರೆ ಮಾಡಿ double eight six one zero four double three one five.